ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ನೈಜ ಘಟನೆಯನ್ನು ನಿಮ್ಮ ಮುಂದೆ ತರೋ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಸ್ನೇಹಿತರೆ, ನಟ ಧನ್ವೀರ್ನನ್ನ ಸದ್ಯಕ್ಕೆ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಗಾದರೆ ಯಾಕೆ ಇವರನ್ನು ವಶಕ್ಕೆ ಪಡೆಯಲಾಯಿತು ಅಂದರೆ ಸ್ನೇಹಿತರೆ, ಮೊನ್ನೆಯಿಂದ ಹೆಚ್ಚು ಚರ್ಚೆಯಲ್ಲಿದ್ದಂಥ ಕೆಲವು ಜೈಲಿನ ವೈರಲ್ ವಿಡಿಯೋಗಳನ್ನು ನಟ ಧನ್ವೀರ್ ಅವರೇ ವೈರಲ್ ಮಾಡಿದ್ದಾರೆ ಅನ್ನೋ ಆಪಾದನೆ ಮೇಲೆ ಸಿಸಿಬಿ ವಶಕ್ಕೆ ಪಡೆದಿದೆ. ಹಾಗಾದರೆ ನಟ ಧನ್ವೀರ್ ಅವರೇ ವಿಡಿಯೋಗಳನ್ನು ವೈರಲ್ ಮಾಡಿದ್ದು ಅಥವಾ ಅವರೇ ವಿಡಿಯೋಗಳನ್ನು ಮಾಡಿದ್ದ, ಇದು ನಿಜಾನಾ? ಸ್ನೇಹಿತರೆ, ಮಾಡಿದ್ದಾದರೂ ಹೇಗೆ ಮಾಡಿದ್ರು ಇದನ್ನೆಲ್ಲ ಅಂತ ನೋಡೋದಾದರೆ, ನಟ ಧನ್ವೀರ್ ಅವರು ದರ್ಶನ್ ಆಪ್ತ ಅನ್ನೋದು ನಮಗೆಲ್ಲ ಗೊತ್ತಿದೆ. ಆಪ್ತ ಅನ್ನೋದಕ್ಕಿಂತ ಸ್ವಂತ ತಮ್ಮನ ರೀತಿಯೇ ಇದ್ದಾರೆ. ಈ ವಿಡಿಯೋಗಳು ಹೇಗೆ ಇವರಿಗೆ ಸಿಕ್ತು ಅಂದರೆ, ಜೈಲಿನ ಅಧಿಕಾರಿಗಳೇ ವಿಡಿಯೋಗಳನ್ನು ಮಾಡಿ ಅಲ್ಲಿನ ಒಬ್ಬ ಅಲ್ಲಿನ ಒಬ್ಬ ಕೈದಿ ಕೈಯಲ್ಲಿ ಆ ವಿಡಿಯೋಗಳನ್ನು ನೀಡಲಾಗಿತ್ತಂತೆ. ಆ ಕೈದಿ ನಟ ಧನ್ವೀರ್ಗೆ ಸಂಪರ್ಕ ಇದ್ದಂಥ ಕೈದಿಯಾಗಿದ್ದ ಧನ್ವೀರ್ ಅವರು ಈತನಿಂದ ಆ ವಿಡಿಯೋಗಳನ್ನು ತರಿಸಿಕೊಂಡಿದ್ದಾರೆ ಮತ್ತು ವೈರಲ್ ಮಾಡಿದ್ದಾರೆ ಅನ್ನೋ ಆರೋಪ ಧನ್ವೀರ್ ಮೇಲೆ ಇದೆ. ಸ್ನೇಹಿತರೆ, ನಟ ಧನ್ವೀರ್ ಮೇಲೆ ಯಾಕೆ ಈ ಆರೋಪ ಅಂದರೆ, ನಟ ದರ್ಶನ್ ಜೈಲಿನಲ್ಲಿ ಹಾಸಿಗೆ ದಿಂಬಿಗೋಸ್ಕರ ಪರದಾಡ್ತಿರೋ ಸ್ಥಿತಿ ಬಂದಿದೆ. ಕೋರ್ಟ್ ಮೊರೆ ಹೋಗೋ ಸ್ಥಿತಿಗೆ ಬಂದಿದ್ದಾರೆ. ಕೋರ್ಟಲ್ಲಿ ಇದರ ಬಗ್ಗೆ ಚರ್ಚೆ ಆದಾಗ ದರ್ಶನ್ ಪರ ವಕೀಲರು ಹೇಳಿದ್ದು, ಜೈಲಿನಲ್ಲಿ ಉಗ್ರರಿಗೆ ಸೈಕೋ ಕಿಲ್ಲರ್ ಉಮೇಶ್ ರೆಡ್ಡಿ ಅಂತವರಿಗೆ ಏನೇನು ರಾಜಭೋಗವನ್ನು ಕೊಡ್ತಾ ಇದ್ದೀರಿ ಅನ್ನೋದು ನಮಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಹೇಳಿದ್ರಂತೆ. ವಕೀಲರ ಮಾತಿಗೂ ಕೆಲವು ಸಂದರ್ಭಗಳಿಗೂ ಲಿಂಕ್ ಮಾಡಲಾಗಿದೆ. ಸ್ನೇಹಿತರೆ, ದರ್ಶನ್ಗೆ ಹಾಸಿಗೆ ದಿಂಬು ಕೊಡದೇ ಇರೋ ಕಾರಣಕ್ಕೆ ಧನ್ವೀರ್ ಈ ಕೆಲಸ ಮಾಡಿರಬಹುದು ಅನ್ನೋ ಅನುಮಾನದಿಂದ ಸಿಸಿಬಿ ವಶಕ್ಕೆ ಪಡೆದಿದ್ದಾರೆ. ಆದರೆ ಸ್ನೇಹಿತರೆ, ಧನ್ವೀರ್ ಹೀಗೆ ಮಾಡಿದ್ದು ನಿಜಾನೇ ಆದರೆ ಅದೇನು ದೊಡ್ಡ ತಪ್ಪಂತೂ ಅಲ್ಲ ಅನ್ನಿಸ್ತಾ ಇದೆ. ಯಾಕೆಂದರೆ ಉಗ್ರಗಾಮಿಗಳು ಮತ್ತು ಉಮೇಶ್ ರೆಡ್ಡಿ ಅಂತಹ ಕಾಮುಕರು ಜೈಲಿನಲ್ಲಿ ರಾಜಭೋಗದಿಂದ ಆರಾಮಾಗಿದ್ದಾರೆ ಅಂದರೆ ನಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದು ಅರ್ಥ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮಾಹಿತಿ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.